ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. 3 ತಿಂಗಳು ದೇವರು ನಮ್ಮ ಸಂಗಡ ನಂಬಿಗಸ್ತರಾಗಿದ್ದಿದ್ದಾರೆ. ಹಾಲೆಲೂಯ. ನಮ್ಮ ಪ್ರಾರ್ಥನೆಗಳನ್ನು ಕೇಳುತ್ತಾ ಇದ್ದಾರೆ, ಅದಕ್ಕೆ ಉತ್ತರವನ್ನು ಕಳುಹಿಸುತ್ತಾ ಇದ್ದಾರೆ. ಅನೇಕರ ಜೀವನದಲ್ಲಿ ಉತ್ತರಗಳನ್ನು ತಯಾರಿ ಮಾಡುತ್ತಾ ಇದ್ದಾರೆ. ಆದ ಕಾರಣ ಧೈರ್ಯವಾಗಿರ್ರಿ, ಸೋತು ಹೋಗಬೇಡ್ರಿ, ಇನ್ನೂ ದೇವರನ್ನ ಹುಡುಕ್ರಿ, ಇನ್ನೂ ದೇವರನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳ್ರಿ. ಹಾಲೆಲೂಯ. ಈ ಕೊನೆಯ ದಿನ, ಈ ತಿಂಗಳಿನ ಹಾಲೆಲೂಯ, ನಾವೆಲ್ಲರೂ ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡೋಣ. ಒಂದು ವಾಕ್ಯವನ್ನು ಓದೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 31-32 ವಾಕ್ಯಗಳು. Romans chapter 8 verse 31 and 32. ಹಾಗಾದರೆ ಈ ವಿಷಯಗಳಲ್ಲಿ ನಾವು ಏನು ಹೇಳೋಣ? ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೇ ಇರುವನೇ? ಹಾಲೆಲೂಯ. ನೋಡಿ, ಇಲ್ಲಿ ನೋಡುವಾಗ ಸ್ಪಷ್ಟವಾಗಿ ನಮಗೆ ಈ ಪೌಲನು ಮುಖಾಂತರ ದೇವರು ಮಾತನಾಡುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಹಾಲೆಲೂಯ, ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಇವತ್ತು ನಮ್ಮೆಲ್ಲರಿಗೆ ಬೇಕಾದ ಮುಖ್ಯವಾದ ಒಂದು ಆಶೀರ್ವಾದ, ಒಂದು ದಯೆ, ಒಂದು ಕೃಪೆ ಯಾವುದೆಂಬುದಾಗಿ ನೋಡುವಾಗ ದೇವರು ನಮ್ಮ ಕಡೆ ಇರುವುದು, ಅಥವಾ ನಾವು ದೇವರ ಕಡೆ ಇರುವುದು, ದೇವರ ಜೊತೆಯಲ್ಲಿರುವುದು, ದೇವರ ಸಮೀಪದಲ್ಲಿರುವುದು, ದೇವರ ಒಳಗಡೆ ಇರುವುದು, ದೇವರು ನಮ್ಮ ಒಳಗಡೆ ಇರುವುದೇ ತುಂಬ ತುಂಬ ದೊಡ್ಡ ಆಶೀರ್ವಾದ. ನಾವು ಇವತ್ತು ಹಿಡಿದುಕೊಳ್ಳಬೇಕಾದ ಒಂದು ವಿಷಯ, ಸಾಧಿಸಬೇಕಾದ ಒಂದು ವಿಷಯ, ದೇವರು ನಮ್ಮ ಕಡೆ ಇರಬೇಕು. ಹಾಲೆಲೂಯ. ಇಲ್ಲಿ ಪೌಲನು ಹೇಳುತ್ತಾ ಇದ್ದಾರೆ, ತನ್ನ ಅನುಭವದಿಂದಲೇ ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳು ಬರುತ್ತದೆ, ಹೋರಾಟಗಳು ಬರುತ್ತದೆ, ಆದರೂ ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಹಾಲೆಲೂಯ. ಯಾರು ಎದುರಿಸಲು ಸಾಧ್ಯವಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾರೆ ಪೌಲು. ಯಾರು ನಮ್ಮನ್ನು ಎದುರಿಸಲು? Nobody can stand against you. ಯಾಕಂದರೆ ಸ್ವಂತ ಮಗನನ್ನು ಕೊಟ್ಟ ಮೇಲೆ ಬೇರೆ ಎಲ್ಲವನ್ನು ಕೊಡುವುದು ಅಧಿಕ ನಿಷ್ಠೆಯವಲ್ಲವೇ? ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೆ ಇರುವನೇ? ಹಾಲೆಲ್ಲಿ ಯೋಚನೆ ಮಾಡಿ ನೋಡೋಣ. ಇದನ್ನು ನಾವು ಮರೆತು ಬಿಡುತ್ತೇವೆ ಅನೇಕ ಸಾರಿ. ಕಷ್ಟಗಳು ಎದ್ದೇಳುವಾಗ, ಹೆಚ್ಚಾಗುವಾಗ ಇದನ್ನು ನಾವು ಸಹಜವಾಗಿ ಮರೆತು ಬಿಡುತ್ತೇವೆ. ಸ್ವಂತ ಮಗನನ್ನು ಕೊಟ್ಟಿದ್ದಾರೆ ದೇವರು. ತನ್ನ ಸ್ವಂತ ಮಗನನ್ನು ಬಲಿಯಾಗಿ ನನಗಾಗಿ ಕೊಟ್ಟ ಮೇಲೆ, ನನ್ನಂಥವಳಿಗಾಗಿ ಕೊಟ್ಟ ಮೇಲೆ, ಹಾಲೆಲೂಯ, ಒಪ್ಪಿಸಿಕೊಟ್ಟ ಮೇಲೆ ಇನ್ನು ಎಲ್ಲವನ್ನು ಕೊಡುವುದು ಅಧಿಕ ನಿಶ್ಚಯವಲ್ಲವೇ? What He will not withhold any good thing, He will not withhold any blessing. ನಮ್ಮ ಕಡೆ ದೇವರು ಇರುವುದಾದರೆ, ನಮ್ಮ ಪಕ್ಷದಲ್ಲಿ ದೇವರು ಇರುವುದಾದರೆ, ನಮ್ಮನ್ನು ಎದುರಿಸುವವರು ಇಲ್ಲ, ನಮ್ಮನ್ನು ಅಪರಾಧಿ ಎಂಬುದಾಗಿ ಹೇಳುವವರು ಇಲ್ಲ, ನಮ್ಮನ್ನು ಅಳ್ಳಾಡಿಸುವವರು ಯಾರು ಇರುವುದಿಲ್ಲ. ಇದನ್ನು ಖಚಿತ ಮಾಡಿಕೊಳ್ಳ್ರಿ. ದೇವರು ನಮ್ಮ ಕಡೆ ಇದ್ದಾರಾ ಅಥವಾ ದೇವರು ನಮ್ಮನ್ನು ಬಿಟ್ಟು ಹೋಗಿಬಿಟ್ಟಿದ್ದಾರಾ? ದೇವರನ್ನು ನಾವೇ ದುಃಖಪಡಿಸಿ ದೂರ ಕಳಿಸಿಬಿಟ್ಟಿದ್ದೀವಾ? ಯೋಚನೆ ಮಾಡಿ ನೋಡೋಣ, ಧ್ಯಾನ ಮಾಡೋಣ, ವಾಪಸ್ ಬರೋಣ, ದೇವರನ್ನು ಆಹ್ವಾನಿಸೋಣ, ದೇವರಿಗೆ ಸ್ಥಾನ ಕೊಡೋಣ. ಹಾಲೆಲೂಯ. ದೇವರು ನಮ್ಮ ಕಡೆ ಇರುವಾಗ ನಮ್ಮನ್ನು ಎದುರಿಸುವವರು ಒಬ್ಬರು ಇಲ್ಲ. Nothing can stand, nobody can stand before you. Everything will bow down, everything will fall before you. ಅದು ಗೋಡೆಯಾಗಿರಲಿ, ಅದು ಪಟ್ಟಣವಾಗಿರಲಿ, ಅದು ಮನುಷ್ಯರಾಗಿರಲಿ, ಅದು ಸೈತಾನನಾಗಿರಲಿ, ಅದು ರೋಗವಾಗಿರಲಿ, ಅದು ಯಾವುದೇ ಸವಾಲಾಗಿರಲಿ, ಯಾವುದೇ ರಾಕ್ಷಸನಾಗಿರಲಿ, ಯಾವುದೇ ದೊಡ್ಡ ಬೆಟ್ಟದಂತಹ ಸವಾಲಾಗಿರಲಿ, ಕಷ್ಟವಾಗಿರಲಿ, ಅವಶ್ಯಕತೆನೋ, ಸಾಲದ ಹೊರೆನೋ, ರೋಗದ ಬಾಧೆಯೋ ಯಾವುದೇ ಇರಲಿ, ಅದು ಎದುರಿಸಲು ಸಾಧ್ಯವಿಲ್ಲ. ಹಾಲೆಲೂಯ. ದೇವರು ನನ್ನ ಕಡೆ ಇದ್ದಾರೆ, ನಾನು ಭಯಪಡೇನು, ಮನುಷ್ಯರು ನನಗೆ ಏನು ಮಾಡಿಯಾರು? ದೇವರು ತನ್ನ ಯಾವುದೇ ಆಶೀರ್ವಾದವನ್ನು ತನ್ನ ಭಕ್ತರಿಂದ ಇಟ್ಟುಕೊಳ್ಳುವ ದೇವರಲ್ಲ. ಯಾಕಂದರೆ ತನ್ನ ಸ್ವಂತ ಒಬ್ಬನೇ ಮಗನನ್ನು ಬಿಟ್ಟುಕೊಟ್ಟನಲ್ಲ. ಯೋಚನೆ ಮಾಡಿ ನೋಡ್ರಿ, ಬಿಟ್ಟುಕೊಟ್ಟನಲ್ಲ. He just gave away his own only beloved son for you and for me. Hallelujah. ಯೋಚನೆ ಮಾಡೋಣವ, ಮಗನನ್ನು ಕೊಟ್ಟ ಮೇಲೆ ನಾವು ಕೊಡ್ತೀವ? ಯೋಚನೆ ಮಾಡ್ರಿ. We will keep everything for ourselves. ಆಮೇಲೆ ನಾವು ಕೊಡುತ್ತೇವೆ. ಆದರೆ ದೇವರು ಎಲ್ಲವನ್ನ ಬಿಟ್ಟು ಕೊಟ್ಟ ಮೇಲೆ ನೀವು ಕೇಳಿದ್ದು, ಬಯಸಿದ್ದು, ನಿಮಗೆ ಬೇಕಾದದ್ದನ್ನು ಕೊಡುವುದಕ್ಕೆ ದೇವರು ಶಕ್ತಿಶಾಲಿ ಉಳ್ಳವರಾಗಿದ್ದಾರೆ. ದೇವರು ನಿಮ್ಮ ಕಡೆ ಇದ್ದಾರೆ. ಹಾಲೆಲೂಯ. ಯೋಚನೆ ಮಾಡಿ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರು ನನ್ನ ಕಡೆ ಇದ್ದಾರೆ. ಪೌಲ್ ಹಾಲೆಲೂಯ ಬೋಲ್ಡಾಗಿ ಹೇಳ್ತಾ ಇದ್ದಾರೆ. ಹಾಲೆಲೂಯ ಕನ್ಫರ್ಮೇಷನ್ ಆಗಿ ಹೇಳ್ತಾ ಇದ್ದಾರೆ. ಏನು ಹೇಳಲಿ? What can we say? If God is for me, who can be against me? Who can be against you? ಯೋಚನೆ ಮಾಡೋಣ. We never think sometimes. ಸಮಯ ತಕ್ಕೊಂಡು ಯೋಚನೆ ಮಾಡ್ರಿ. ಇದುವೇ ನಮಗೆ ಉತ್ತರ. When we think about these things, the very thing will become our answer. It will become our solution. Hallelujah, hallelujah. ನಾವು ಪ್ರಶ್ನೆ ಕೇಳುತ್ತಲೇ ನಮ್ಮ ಪ್ರಾರ್ಥನೆಯನ್ನು ಮುಗಿಸಿಬಿಡುತ್ತೇವೆ. ಆದರೆ ಆ ಪ್ರಶ್ನೆಗೆ ಉತ್ತರ ಹಲವಾರು ಸಾರಿ ಅಲ್ಲೇ ಇದೆ. Hallelujah. If God is for us, even if whether check whether God is with you. ದೇವರು ನನ್ನ ಸಂಗಡ ಇದ್ದಾರಾ? ನಾನು ದೇವರ ಸಂಗಡ ಇದ್ದೀನಾ? ಯಾವಾಗ ದೇವರು ನನ್ನ ಸಂಗಡ ಇರ್ತಾರೆ? ನಾನು ಅವರ ಸಂಗಡ ಇರುವಾಗ, ನಾನು ಅವರನ್ನ ಹುಡುಕುವಾಗ, ನಾನು ಅವರನ್ನು ಬೇಡಿಕೊಳ್ಳುವಾಗ, ನಾನು ಅವರನ್ನು ಹಿಡಿದುಕೊಳ್ಳುವಾಗ, ಹುಡುಕುವಾಗ, ನಂಬುವಾಗ, ಡಿಪೆಂಡ್ ಮಾಡುವಾಗ ಅವರು ನನ್ನ ಕಡೆನೇ ಇರ್ತಾರೆ. ಹಲ್ಲೆಲೂಯ.
ಹಾಲೆಲೂಯ. ನನ್ನ ಕಡೆ ಇದ್ದರೆ ನನಗೆ ಯಾವ ಕೊರತೆ ಇಲ್ಲ. ನನ್ನ ಕಡೆ ಇದ್ದರೆ ನನಗೆ ಸೋಲಿಲ್ಲ. ನನ್ನ ಕಡೆ ಇದ್ದರೆ ನಾನು ಬಿದ್ದು ಹೋಗುವುದಿಲ್ಲ. ಹಾಲೆಲೂಯ. ಏಸಪ್ಪ, ಇಡೀ ತಿಂಗಳು ನಮ್ಮನ್ನು ಕಾಪಾಡಿದೆ ಸ್ವಾಮಿ. ಅಪ್ಪ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಈ ದಿನದಲ್ಲಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತೇವೆ, ವಂದನೆ ಸಲ್ಲಿಸುತ್ತೇವೆ ಅಪ್ಪ, ಕೃತಜ್ಞತಾ ಸ್ತುತಿ ಮಾಡುತ್ತೇವೆ ಅಪ್ಪ. ನಮ್ಮನ್ನು ಆಶೀರ್ವದಿಸು, ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು. ಧೈರ್ಯ ಬರಲಿ, ಆತ್ಮದಲ್ಲಿ ಧೈರ್ಯ, ವಿಶ್ವಾಸ ಬರಲಿ, ನಂಬಿಕೆ ಬರಲಿ, ಹೊಸ ನಂಬಿಕೆ ಹುಟ್ಟಲಿ. ಎಲ್ಲ ಸಂದೇಹ, ಗಲಿಬಿಲಿ, ಗೊಂದಲ, ಗುಣುಗುಟ್ಟುಗಳು ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಕಷ್ಟಗಳು ನೀಗಿ ಹೋಗಲಿ ಅಪ್ಪ, ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇದುವರೆಗೂ ನಡೆಸಿದ ಎಬಿನೇಜರ್ ಇನ್ನು ಮುಂದೆ ಕೂಡ ನಮ್ಮನ್ನು ನಡೆಸುತ್ತಾರೆ. ಹಾಲೆಲೂಯಾ. ಯಾಕಂದರೆ ಸ್ವಂತ ಮಗನನ್ನು ನಮಗಾಗಿ ಬಿಟ್ಟುಕೊಟ್ಟಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.